Praise God. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ಓಕೆ, ಬನ್ನಿ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಬಾಧೆ ಏನೇ ಇರಬಹುದು, ಭಯಪಡಬೇಡ್ರಿ. ನಾವಿವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ. ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
10,000ರಲ್ಲಿ ಅತಿ ಸುಂದರನೇ, ಶಾರೋನಿನ ರೋಸಾಹೂವೇ, ಉದಯಿಸುವ ತಾರೆ. 10,000ರಲ್ಲಿ ಅತಿ ಸುಂದರನೇ, ಶಾರೋನಿನ ರೋಸಾಹೂವೇ, ಉದಯಿಸುವ ತಾರೆ. ದೇವಾ ನಿನ್ನ ನಾಮ ಎಷ್ಟೋ ಮಧುರ, ದೇವಾ ನಿನ್ನ ಧ್ಯಾನ ರಮಣೀಯ. ಮದಲಿಂಗನೇ ಮನೋಹರನೇ ಮಹೋನ್ನತನೇ, ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ. ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ.
ದೇವಾ ನಿನ್ನ ನಾಮ ಎಷ್ಟೋ ಮಧುರ. ದೇವಾ ನಿನ್ನ ಧ್ಯಾನ ರಮಣೀಯ. ಮದಲಿಂಗನೇ, ಮನೋಹರನೇ, ಮಹೋನ್ನತನೇ, ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ. ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ. ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ.
Praise God. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದಲ್ಲಿ 20 ಮತ್ತು 21ನೇ ವಚನವನ್ನು ನಾವು ಓದುವ. 20 ಮತ್ತು 21, 3 ಚಾಪ್ಟರ್. ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ, ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿದೆ. ತಂದೆಗಳೇ, ನಿಮ್ಮ ಮಕ್ಕಳನ್ನು ಕೆಣಕಿ ಅವರಿಗೆ ಮನಗುಂದಿಸಬೇಡ್ರಿ. Praise God. ಇಲ್ಲಿ ದೇವರ ವಾಕ್ಯ ಬೋಧಿಸ್ತದೆ, ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ. ಪ್ರಿಯರೇ, ಈಗ ನಾವು ನೋಡ್ತೇವೆ, ಮಕ್ಕಳದ್ದು ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಬರುತ್ತಿರುವಾಗ ಅನೇಕ ಒತ್ತಡಗಳು, ಅನೇಕ ಭಯಗಳು, ಅನೇಕ ಸಂಗತಿಗಳು ಆಗ್ತಾ ಇರ್ತವೆ. ಬಟ್ ಮಕ್ಕಳು ಹೇಗೆ ಜೀವಿಸಬೇಕಂತ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಸೊಲೊಮನ್ನು ಹೇಳುತ್ತಾನೆ, ಸೊಲೊಮನ್ನು 4ನೇ ಅಧ್ಯಾಯ 3ನೇ ವಚನ ಇಲ್ಲಿ ನಾವು ತೆಗೆದು ಓದ್ತೇನೆ. ಜಾನೋಕ್ತಿ 4ನೇ ಅಧ್ಯಾಯ 3ನೇ ವಚನ. ನಾನು ನನ್ನ ತಂದೆಗೆ ಅಧೀನಾದ ಮಗನು, ತಾಯಿಯ ದೃಷ್ಟಿಗೆ ಕೋಮಲನಾದ ಏಕಪುತ್ರನು ಆಗಿದ್ದೆನು. 4ನೇ ವಚನ, ತಂದೆಯು ನನಗೆ ಬೋಧಕನಾಗಿ ಹೀಗೆಂದನು, ನಿನ್ನ ಮನಸ್ಸು ನನ್ನ ಮಾತುಗಳನ್ನು ಹಿಡಿದುಕೊಳ್ಳಲಿ, ನನ್ನ ಆಜ್ಞೆಯನ್ನು ಕೈಗೊಂಡು ಸುಖವಾಗಿ ಬಾಳು. ಇಲ್ಲಿ ನಾವು ನೋಡ್ತೇವೆ, ಸೊಲೋಮನ್ ದಾವೀದನ ಮಗ. ದಾವೀದನ ಮಗ ಸೊಲೋಮನ್ ತನ್ನ ಜಾನೋಕ್ತಿಯಲ್ಲಿ ಬರೀತಾನೆ, ನಾನು ನನ್ನ ತಂದೆಗೆ ಅಧೀನಾದ ಮಗ. ಓಕೆ, ಅಧೀನತೆ ಅಂತ ಹೇಳಿದರೆ ಮಾತನ್ನು ಕೇಳುವುದು. ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ ಅಂತ. ಅದಕ್ಕೋಸ್ಕರ ಈ ವ್ಯಕ್ತಿ ಬಹಳ ಜ್ಞಾನಿ. ಓಕೆ, ನಾನು ನನ್ನ ತಂದೆಗೆ ಅಧೀನಾದ ಮಗನು, ತಾಯಿಗೆ ಕೋಮಲನಾದ ಏಕಪುತ್ರನು. ಯಾವ ಮಗು ತಂದೆಯ ಮಾತನ್ನು ಕೇಳ್ತದೆ, ಆ ಮಗು ಕೂಡ ತಾಯಿಗೆ ಕೋಮಲವಾದ ಮಗುವಾಗಿರ್ತದೆ. ಯಾವ ಮಗು ತಂದೆಯನ್ನು ರಿಜೆಕ್ಟ್ ಮಾಡ್ತದೆ, ತಂದೆಯ ಮಾತನ್ನು ಕೇಳುವುದಿಲ್ಲ, ಆ ಮಗು ತಾಯಿಗೆ ಕೋಮಲನಾದ ಮಗುವಾಗಿ ಇರುವುದಿಲ್ಲ. ಕೆಲವೊಮ್ಮೆ ನಿಮ್ಮ ತಂದೆ ತಾಯಿಗಳು ಅನೇಕ ಮಿಸ್ಟೇಕ್ಗಳನ್ನು ಮಾಡಿರ್ಬೋದು, ತಪ್ಪುಗಳನ್ನು ಮಾಡಿರ್ಬೋದು. ಬಟ್ ಬೈಬಲ್ ಹೇಳ್ತದೆ, ಕರ್ತನಲ್ಲಿ ಇರುವವರಿಗೆ ತಕ್ಕಂತೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ ಅಂತ ವಾಕ್ಯ ಹೇಳ್ತದೆ. ಎಫೆಸರಿಗೆ ಬರೆದ ಪತ್ರಿಕೆಯಲ್ಲಿ ಕೂಡ ಹೇಳ್ತದೆ. ಓಕೆ, ಎಫೇಸಿಯನ್ 6 ಚಾಪ್ಟರ್, ಎಫೆಸರಿಗೆ ಬರೆದ 6ನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ. 6ನೇ ಅಧ್ಯಾಯ 1ನೇ ವಚನ, ಮಕ್ಕಳೇ, ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಇದು ಧರ್ಮ, ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆಯನ್ನು ಕೇಳಿರಿ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ಓಕೆ, ಇಲ್ಲಿ ಮಕ್ಕಳಿಗೊಂದು ರೆಸ್ಪಾನ್ಸಿಬಿಲಿಟಿ ಕೊಡಲ್ಪಟ್ಟಿದೆ, ತಂದೆ ತಾಯಿಗಳಿಗೂ ಕೂಡ ಒಂದು ಜವಾಬ್ದಾರಿ ಕೊಡಲ್ಪಟ್ಟಿದೆ. 4ನೇ ವಚನ ಹೇಳ್ತದೆ, 6ನೇ ಅಧ್ಯಾಯ 4ನೇ ವಚನ ಹೇಳ್ತದೆ, ತಂದೆಗಳೇ ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚುಗೆಯಾಗಿರುವ ಬಾಲಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲಹುವಿರಿ. ಕೊಲೊಸ್ಸೆಯಲ್ಲಿ ಬರೆದ ಪತ್ರಿಕೆಯಲ್ಲಿ ಹೇಳ್ತದೆ, 21ನೇ ವಚನ 3, ತಂದೆಗಳೇ ನಿಮ್ಮ ಮಕ್ಕಳನ್ನು ಕೆಣಕಿಸಿ ಮನಗುಂದಿಸಬೇಡ್ರಿ, ಅವರನ್ನು ಡಿಸ್ಕರೇಜ್ ಮಾಡಬೇಡ್ರಿ. ಈ ಎಕ್ಸಾಮ್ ಎಲ್ಲ ಬರುತ್ತಿರುವಾಗ ಅವರನ್ನು ಮನಗುಂದಿಸ್ತಾರೆ, ಕೆಣಕಿಸ್ತಾರೆ, ಫ್ರೆಶರ್ ಆಗ್ತಾರೆ. ಇವರ ಒಂದು ಭಯ, ಇವರೊಂದು ಒತ್ತಡ ಆ ಮಕ್ಕಳ ಮೇಲೆ ಹಾಕಿಬಿಡ್ತಾರೆ. ಮೊದಲು ಕೆಲವೊಮ್ಮೆ ಪ್ರಾರ್ಥನೆ ಆಗಬೇಕು ತಂದೆ ತಾಯಿಗಳಿಗೆ. ನೀವು ಯಾವಾಗ ಶಾಂತವಾಗಿರುತ್ತೀರಿ, ನೀವು ಯಾವಾಗ ಸಮಾಧಾನವಾಗಿರುತ್ತೀರಿ, ನೀವು ಯಾವಾಗ ಕರ್ತನ ಮೇಲೆ ನಂಬಿಕೆ ಇಡ್ತೀರಿ, ನಿಮ್ಮ ಮಕ್ಕಳಿಗೆ ಆಶ್ರಯ ಇದ್ದೇ ಇರೋದು, ನಿಮ್ಮ ಮಕ್ಕಳಿಗೆ ಅಧಿಕ ಸೂಕ್ಷ್ಮ ಇದ್ದೇ ಇರೋದು. ನೀನು ಕೇವಲ ಯೆಹೋವನಿಗೆ ಭಯಪಡುವುದರಿಂದ ನಿನಗೆ ಕೇವಲ ನಿರ್ಭಯ, ನಿನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರುವುದು ಅಂತ ವಾಕ್ಯ ಹೇಳ್ತದೆ. 14ನೇ 26ನೇ ವಚನ ಜ್ಞಾನೋಕ್ತಿಯಲ್ಲಿ. ಓಕೆ, ಮಕ್ಕಳದ್ದು ಎಷ್ಟು ಜವಾಬ್ದಾರಿ ಇದೆಯೋ ತಂದೆ ತಾಯಿಗಳನ್ನು ಹಾನರ್ ಮಾಡುವಂಥದ್ದು ತಂದೆ ತಾಯಿಗಳ ಜವಾಬ್ದಾರಿ ಕೂಡ ಇದೆ. ಹೇಗೆ ಮಕ್ಕಳನ್ನು ಸಾಕಿ ಸಲಹಬೇಕು, ಹೇಗೆ ಬಾಲ ಉಪದೇಶ ಮಾಡಬೇಕು, ಹೇಗೆ ಅವರನ್ನು ಕೆಣಕಿಸುವುದು, ಅಡ್ಡ ಹೆಸರಲ್ಲಿ ಕರೆಯುವುದು, ಕಂಪೇರ್ ಮಾಡುವಂಥದ್ದು, ಅಥವಾ ಅವರಿಗೆ ನಕಾರಾತ್ಮಕ ಮಾತುಗಳನ್ನು ಮಾತಾಡಿ ಮನಗುಂದಿಸುವಂಥದ್ದು, ಅವರು ಮಾಡಿದ ಒಂದು ತಪ್ಪನ್ನು ಪುನಃ ಪುನಃ ಅವರಿಗೆ ನೆನಪು ಮಾಡಿ ನೀನು ಹಾಗೆ ಮಾಡಿದ್ದಿ ಹೀಗೆ ಮಾಡಿದ್ದನ್ನ ಕೆಣಕಿಸಿ ಅವರು ಡಿಸ್ಕರೇಜ್ ಮಾಡುವಂಥದ್ದು, ಅಥವಾ ಕಂಪೇರ್ ಮಾಡಿ ಯಾವಾಗಲೂ ಆ ಮಕ್ಕಳು ನೋಡಿ ಎಷ್ಟು ಹುಷಾರಿದ್ದಾರೆ, ಈ ಮಕ್ಕಳು ನೋಡಿ ಹುಷಾರಿದ್ದಾರೆ, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ, ನಿನ್ನಿಂದ ಏನು ಆಗೋದಿಲ್ಲ ಅಂತ ಹೇಳಿ ಮನಗುಂದಿಸುವಂಥದ್ದು. ಅದರ ಬದಲು ಆ ಮಕ್ಕಳಿಗೆ ವಾಕ್ಯವನ್ನು ಮಾಡಿರಿ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. Philippians 4 chapter 13 verse, ಫಿಲಿಪಿಯರಿಗೆ ಬರೆದ 4ನೇ 13ನೇ ವಚನ, ಅಪೊಸ್ತಲ ಪೌಲ ಹೇಳ್ತಾನೆ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನಂತ. ಎಕ್ಸಾಮ್ ಬರುತ್ತಿರುವಾಗ ಅವರ ಮೇಲೆ ಒತ್ತಡ ಹಾಕಬೇಡ್ರಿ, ಅವರಿಗೆ ಧೈರ್ಯಪಡಿಸಿರಿ, ಅವರಿಗೆ ವಾಕ್ಯದ ಮೂಲಕ ಎನ್ಕರೇಜ್ ಮಾಡಿರಿ. ಒಂದು ವೇಳೆ ಅವರು ಕಮ್ಮಿ ಮಾರ್ಕ್ ತಂದಿದ್ದಾರೆ, ಅವರಿಗೆ ಹೇಳ್ರಿ, ಒಳ್ಳೆಯ ಮಾಡಿ ಓದಿರಿ. ಮಕ್ಕಳು ಹೇಳ್ಬೋದು, ನಾನು ಓದ್ತಾ ಇದ್ದೇನೆ, ನನಗೆ ನೆನಪಿಗೆ ಉಳಿಯುವುದಿಲ್ಲ. ನೋ ಪ್ರಾಬ್ಲಮ್, ಓದಲಿಕ್ಕೆ ಹೇಳ್ರಿ. ಓದಿದಾಗ ಪವಿತ್ರಾತ್ಮನ ಮೇಲೆ ಡಿಪೆಂಡ್ ಆದಾಗ ಪವಿತ್ರಾತ್ಮನು ಓದಿದ್ದನ್ನು ನೆನಪಿಗೆ ತರುತ್ತಾನೆ. ನೀವು ಓದದೇ ಇದ್ದರೆ, ನೀವು ಕಲಿಯದೇ ಇದ್ದರೆ, ಫುಲ್ ಆಟ ಆಡುತ್ತಾ ಇದ್ದರೆ, ಆ ಪವಿತ್ರಾತ್ಮನು ಏನಂತ ನಿಮ್ಮ ನೆನಪಿಗೆ ತರಲಿ? ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ 3.5 ವರ್ಷ ಬೋಧಿಸ್ದ. 3.5 ವರ್ಷ ಬೋಧಿಸ್ತು, ಅವರಿಗೆ ಯಾವುದು ಕೂಡ ಅರ್ಥ ಆಗಲಿಲ್ಲ. ಅವರು ಬೋಧಿಸಿದ ಎಲ್ಲ ಮಾತುಗಳನ್ನು ಮರೆತು ಬಿಟ್ಟರು. ಆದರೆ ಯೇಸು ಸ್ವಾಮಿ ಹೇಳಿದ, ನನಗೆ ಹೇಳಲಿಕ್ಕೆ ಇನ್ನೂ ಸಹ ಬಹಳ ಇದೆ, ಸದ್ಯಕ್ಕೆ ಅದನ್ನು ನೀವು ಹೊರಲಾರ್ರಿ, ನಾನು ಹೋದ ಮೇಲೆ ನಿಮಗೆ ಬೇರೊಬ್ಬ ಸಹಾಯಕನನ್ನು ಕಳಿಸ್ತೇನೆ, ಆತನು ಸತ್ಯದ ಆತ್ಮನೇ, ಆತನು ನಾನು ಉಪದೇಶಿಸಿದ ಎಲ್ಲವನ್ನು ನಿಮ್ಮ ನೆನಪಿಗೆ ತರುತ್ತಾನೆ. ಪವಿತ್ರ ಆತ್ಮ ನಿಮಗೆ ನೆನಪಿಗೆ ತರಬೇಕಾದರೆ ಮಕ್ಕಳು ಓದಬೇಕು. ಎಕ್ಸ್ಟ್ರಾ ಕಾನ್ಫಿಡೆನ್ಸಲ್ಲಿ ಇರುವುದಲ್ಲ, ಓ ದೇವರ ಆತ್ಮ ನನ್ನಿದ್ದಾನೆ, ನನಗೆ ಸಹಾಯ ಮಾಡ್ತಾನೆ, ನಾನು ಓದುವುದಿಲ್ಲ ಅನ್ನೋ. ನಾವು ಓದುವಂಥದ್ದು ಓದಬೇಕು, ಡಿಸಿಪ್ಲಿನ್ ಮಾಡಿ ಓದಬೇಕು. ಮಕ್ಕಳು ಇಡೀ ದಿನ ರೀಲ್ಸ್ ನೋಡಿ, ಇಡೀ ದಿನ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಇದ್ದುಕೊಂಡು ಯಾವುದ್ಯಾವುದು ಸಂಗತಿ ಓದುವ ಬದಲು ನಿಮ್ಮ ಸ್ಟಡಿ ಮಾಡುತ್ತಿರುವಾಗ ಸ್ಟಡಿಗೆ ಯಾವ ಸಬ್ಜೆಕ್ಟನ್ನು ನೀವು ಕಲಿತಾ ಇದ್ದೀರಿ ಅದಕ್ಕೆ ಏಕಾಗ್ರತೆ ಕೊಡ್ರಿ, ಅದಕ್ಕೆ ಟೈಮ್ ಕೊಡ್ರಿ. ಟೈಮ್ ಕೊಟ್ಟು ಓದುವಂಥದ್ದನ್ನು ರೂಢಿ ಮಾಡಿರಿ. ಓಕೆ, ಸ್ಕೂಲಿಗೆ ಹೋಗುವಾಗ ಮಕ್ಕಳಿಗೆ ಎನ್ಕರೇಜ್ ಮಾಡಿರಿ, ಕಾಲೇಜಿಗೆ ಹೋಗುವ ಎನ್ಕರೇಜ್ ಮಾಡಿರಿ, ಪ್ರಾರ್ಥನೆ ಮಾಡಿ ಹೋಗಲಿಕ್ಕೆ. ಪ್ರಾರ್ಥನೆ ಮಾಡಿದಾಗ ನಿಮಗೆ ಕೊಟ್ಟ ಲೆಕ್ಚರರ್, ಪ್ರೊಫೆಸರ್, ಟೀಚರ್ಗಳು ನಿಮಗೋಸ್ಕರ ಉತ್ತಮವಾಗಿ ಬೋಧಿಸುವಂತೆ ದೇವರವರಿಗೆ ಜ್ಞಾನವನ್ನು ಕೊಡುತ್ತಾನೆ. ಓಕೆ, ಅವ್ರು ಏನು ಬೋಧಿಸ್ತಾರೆ ಅದು ನಿಮಗೆ ಅರ್ಥ ಆಗುವಂತೆ ಪವಿತ್ರ ಆತ್ಮನು ನಿಮಗೆ ಸಹಾಯ ಮಾಡುತ್ತಾನೆ. ಈ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಮನಗುಂದಿಸಬೇಡ್ರಿ. ಈ ರೀತಿಯಾಗಿ ವಾಕ್ಯದ ಮೂಲಕ ಬಾಲ ಉಪದೇಶವನ್ನು ಕೊಟ್ಟು ನಿಮ್ಮ ಮಕ್ಕಳನ್ನು ಎನ್ಕರೇಜ್ ಮಾಡಿರಿ, ನಿಮ್ಮ ಮಕ್ಕಳನ್ನು ಉತ್ತೇಜನ ಪಡಿಸಿರಿ. ಅದನ್ನು ಬಿಟ್ಟು ನೀನು ಕಲಿಯುವುದಿಲ್ಲ, ನೀನು ಏನು ಮಾಡೋದಿಲ್ಲ, ನೀನು ಸಗಣಿ ಹೆಕ್ಕಲಿಕ್ಕೆ ಹೋಗು, ದನ ಕಾಯಲಿಕ್ಕೆ ಹೋಗು, ನೋ. ಪ್ರತಿಯೊಂದು ಕೆಲಸ ಕೂಡ ಅದು ಗೌರವವುಳ್ಳದ್ದು. ಓಕೆ, ಯಾವುದು ಕೆಲಸವನ್ನು ನಿಗ್ಲೆಕ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ಪ್ರತಿಯೊಂದು ಕೆಲಸವು, ದನ ಕಾಯುವಂಥದ್ದು ಕೂಡ ಗೌರವವುಳ್ಳವೇ ಕೆಲಸ. ದನ ಸಾಕಾಣಿಕೆ ಕೂಡ ಮಾಡ್ತಾರೆ. ಯಾವುದು ಕೆಲಸವನ್ನು ಹೀನ ಒಂದು ನಾವು ಎನಿಸಲಿಕ್ಕೆ ಆಗುವುದಿಲ್ಲ. ಓಕೆ, ಈ ಸಿಸ್ಟಮಲ್ಲಿ ಇರುವಾಗ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ, ಕೆಲಸ ಮಾಡಿ ತಿಂತಾ ಇದ್ದಾನೆ, ಅವನು ಒಳ್ಳೆಯ ಸಂಗತಿ ಮಾಡ್ತಾ ಇದ್ದಾನೆ ಯಾವ ಕೆಲಸವನ್ನು. ಬಟ್ ನಿಮ್ಮ ಮಕ್ಕಳು ಎಜುಕೇಷನ್ ಮಾಡುತ್ತಿರುವಾಗ ಅವರ ಮೇಲೆ ಮನಗುಂದಿಸುವಿಕೆಯ ಮಾತುಗಳನ್ನು ಮಾತಾಡಬೇಡ್ರಿ. ಅವರ ಮಿಸ್ಟೇಕ್ಗಳನ್ನು ಒಮ್ಮೆ ಕ್ಷಮಿಸಿದ ನಂತರ ಪುನಃ ಪುನಃ ನೆನಪಿಗೆ ತಂದುಕೊಂಡು ನೀನು ಆಗ ಹೀಗೆ ಮಾಡಿದ್ದಂತ ಪುನಃ ಅದನ್ನು ಮನಗುಂದಿಸಬೇಡ್ರಿ. ಮೊದಲು ನಿಮ್ಮ ಮಕ್ಕಳನ್ನು ಪ್ರೀತಿಸಿರಿ. ನೀವು ಒಂದು ವೇಳೆ ದೇವರನ್ನು ಪ್ರೀತಿ ಮಾಡೋದಾದರೆ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿ ಮಾಡುತ್ತೀರಿ. Love them. ಅವರ ಮೇಲೆ ಪ್ರೆಷರ್ ಹಾಕಬೇಡ್ರಿ, ಅವರ ಮೇಲೆ ಡೌಟ್ ಮಾಡಬೇಡ್ರಿ, ಅವರ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ರಿ. Spend time with them. ದಿನದ 24 ಗಂಟೆ ಇದೆ. ತಂದೆ ತಾಯಿಗಳು ಮಕ್ಕಳೊಟ್ಟಿಗೆ ಸಮಯವನ್ನು ಕಳೆಯುವುದಿಲ್ಲ, ಅವರೊಟ್ಟಿಗೆ ಪ್ರಾರ್ಥನೆ ಮಾಡುವುದಿಲ್ಲ. ಓಕೆ, ದಿನಾಲು ಪ್ರಾರ್ಥನೆ ಮಾಡುವಂಥ ರೂಢಿಯನ್ನು ಮಾಡಲಿಲ್ಲ. ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ನೆನಪಾದಾಗ ಇವತ್ತಿನ ಒಟ್ಟಿಗೆ ಪ್ರೇಯರ್ ಮಾಡುವ ಅಂತ ಹೇಳ್ತಿರುವಾಗ ಅವರಿಗೆ ಟೆನ್ಷನ್ ಆಗ್ತದೆ, ಕಿರಿಕಿರಿ ಆಗ್ತದೆ, ಏನೋ ಹೇಳಿದಾಗೆ ಆಗ್ತದೆ. ಒಂದು ವೇಳೆ ದಿನಾಲು ಪ್ರಾರ್ಥನೆ ಮಾಡುವಂಥ ರೂಢಿಯನ್ನು ಮಾಡಿದರೆ ಅವರೇ ಮೊದಲು ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರೇ ಹಾಡು ಹಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರೇ ಮಾತಾಡ್ತಾರೆ ಈ ಭಾಷಾ ಕಲಾಮ ಅಂತ, ರೈಟ್? ಅವರೇ ಅನ್ಯ ಭಾಷೆಯಲ್ಲಿ ಮಾತಾಡ್ತಾರೆ. ನಿಮ್ಮ ಮಕ್ಕಳಿಗೆ ಬಾಲ ಉಪದೇಶವನ್ನು ಕೊಟ್ಟು ಅವರನ್ನು ಎನ್ಕರೇಜ್ ಮಾಡಿರಿ, ಅವರನ್ನು ಉತ್ತೇಜನ ಪಡಿಸಿ. ನಿಮ್ಮ ಮಕ್ಕಳಿಗೆ ಬಾಲೋಪದೇಶ ಕೊಟ್ಟಾಗ, ಉತ್ತೇಜನ ಪಡಿಸಿದಾಗ ವಾಕ್ಯದಲ್ಲಿ ಹೇಳಲ್ಪಟ್ಟ ಮಾತುಗಳನ್ನು ಅವನು ಅನುಸರಿಸ್ತಾರೆ. ತಂದೆ ತಾಯಿಗಳಿಗೆ ಮಾಡುವಂಥ ಸನ್ಮಾನವನ್ನು ಅವರು ಮಾಡುತ್ತಾರೆ. They are going to honour their parents. ಅವರು ತಮ್ಮ ತಂದೆ ತಾಯಿಗಳನ್ನು ಹಾನರ್ ಮಾಡುತ್ತಾರೆ, ತಂದೆ ತಾಯಿಗಳನ್ನು ಗೌರವಪಡಿಸ್ತಾರೆ.
ಸೊಲೊಮನ್ ಹೇಳ್ತಾನೆ, ನಾನು ನನ್ನ ತಂದೆಗೆ ಅಧೀನಾದ ಮಗನು, ತಾಯಿಗೆ ಕೋಮಲನಾದ ಏಕಪುತ್ರನು. ತಂದೆಯ ಆಶೀರ್ವಾದ ಅದು ಬಹಳ ಪ್ರಾಮುಖ್ಯ. ದಾವೀದನಿಗೆ ದೇವರು ಅನೇಕ ಮಕ್ಕಳನ್ನು ಕೊಟ್ಟಿದ್ದ. ಬಟ್ ಆ ಸಿಂಹಾಸನದಲ್ಲಿ ಕೂತ್ಕೊಳ್ಳುವಂಥ ಒಂದು ಅಧಿಕಾರವನ್ನು ಕೊಟ್ಟಾತನು, ಆತನು ಚೂಸ್ ಮಾಡಿದ ಆತನು ಸೊಲೊಮನ್ನನ್ನು ದೇವರು. ಅದಕ್ಕೆ ಸೊಲೊಮನ್ ಹೇಳುತ್ತಾನೆ, ಆತನ ಪ್ರಾರ್ಥನೆಯಲ್ಲಿ ಪ್ರಾರ್ಥನೆ ಮಾಡ್ತಾನೆ, ನೀನು ನನಗೆ ದಯಪಾಲಿಸಿದ ಅನೇಕ ಮಕ್ಕಳಲ್ಲಿ ಸೊಲೊಮನ್ನೇ ಅರಸನಾಗಬೇಕೆಂದು ನೀನು ನೇಮಿಸ್ತಿ ದೇವರೇ, ನಿನಗೆ ಸ್ತೋತ್ರ. ನನ್ನ ತಂದೆ ತಾಯಿಗಳ ಅನೇಕ ಮಕ್ಕಳಲ್ಲಿ ನನ್ನನ್ನೇ ರಾಜನಾಗಿ ನೇಮಿಸ್ತಿ. ಆತನು ಅಕ್ನಾಲಜ್ ಮಾಡ್ತಾನೆ. ಇಸ್ರಾಯೇಲ್ ಕುಲಗಳಲ್ಲಿ ಯೂದ ಕುಲವೇ ರಾಜ್ಯ ಕುಲವಾಗಬೇಕೆಂದು ನೀನು ನೇಮಿಸ್ತಿ. ಆ ಕುಲದಲ್ಲಿ ನನ್ನ ತಂದೆಯ ಮನೆಯನ್ನು ಆರಿಸ್ತಿ. ನನ್ನ ತಂದೆಗೆ ದಯಪಾಲಿಸಿದ ಮಕ್ಕಳಲ್ಲಿ ನನ್ನನ್ನೇ ಇಸ್ರಾಯೇಲ್ರ ಅರಸನ್ನಾಗಿ ಮಾಡಿದ್ದಿ. ನನಗೆ ದಯಪಾಲಿಸಿದ ಅನೇಕ ಮಕ್ಕಳಲ್ಲಿ ಸೊಲೊಮನ್ನೇ ಅರಸನಾಗಬೇಕೆಂದು ನೀನು ನೇಮಿಸ್ತಿ. What acknowledgement. Okay, ಯಾಕೆ? ಸೊಲೊಮನ್ನು ತನ್ನ ತಂದೆಗೆ ಅಧೀನಾದ ಮಗನಾಗಿದ್ದ. ನಿಮಗೆ ಗೊತ್ತಾ ತನ್ನ ತಂದೆ ಏನು ಕೆಲಸ ಮಾಡಿದಾನಂತ? ಡೇವಿಡ್ ಅವನು ಮಿಸ್ಟೇಕ್ ಮಾಡಿದ್ದಾನೆ. ಅವನ ತಾಯಿ ಉರಿಯನ ಹೆಂಡತಿ ಬೆರ್ಷೆಬ. ಅವನ ತಂದೆ ಉರಿಯನ ಹೆಂಡತಿಯೊಟ್ಟಿಗೆ ವ್ಯಭಿಚಾರ ಮಾಡಿದ. ಇಂಡೈರೆಕ್ಟ್ಲಿ ಆ ದಾವೀದನು ಉರಿಯನನ್ನು ಕೊಲೆ ಮಾಡಿದ ಮತ್ತು ಅವನ ಹೆಂಡತಿಯನ್ನು ಇವನು ತೆಗೆದುಕೊಂಡ. ಅವರಿಗೆ ಹುಟ್ಟಿದ ಮಗನೇ ಸೊಲೋಮನ್. ಸೊಲೋಮನ್ನು ತನ್ನ ತಂದೆಗೆ ದ್ವೇಷ ಮಾಡುವಂಥ ಅನೇಕ ರೀಸನ್ಗಳಿತ್ತು. ತನ್ನ ತಂದೆ ನನಗೆ ಹೀಗೆ ಕೃತ್ಯ ಮಾಡಿದಾನೆ ಅಂತ ಅವನಿಗೆ ಗೊತ್ತಿತ್ತು. ತನ್ನ ತಾಯಿ ಎಂಥ ಕೃತ್ಯವನ್ನು ಮಾಡಿದಾಳಂತ ಸೊಲೋಮನಿಗೆ ಗೊತ್ತಿತ್ತು. ಅದನ್ನು ಯಾವುದನ್ನು ಆತನು ಮನಸ್ಸಿಗೆ ತಂದುಕೊಳ್ಳದೆ ದೇವರ ವಾಕ್ಯ ಏನು ಹೇಳುತ್ತದೆ ಅದನ್ನು ಆತನು ಚಿಕ್ಕ ಪ್ರಾಯದಲ್ಲಿ ನಂಬಿಕೊಂಡು ತನ್ನ ತಂದೆಗೆ ಅಧೀನಾದ ಮಗನಾಗಿದ್ದ. ಅದಕ್ಕೋಸ್ಕರ ಸೊಲೋಮನ್ ಹೇಳುತ್ತಾನೆ, ನಾನು ನನ್ನ ತಂದೆಗೆ ಅಧೀನಾದ ಮಗನು, ತಾಯಿಗೆ ಕೋಮಲನಾದ ಏಕಪುತ್ರನು. ಅವರು ಏನೋ ಮಿಸ್ಟೇಕ್ ಮಾಡಿದರೆ ಅದು ಅವರಿಗೆ ಬಿಟ್ಟದ್ದು, ತಾಯಿ ಏನೋ ಮಿಸ್ಟೇಕ್ ಮಾಡಿದರೆ ಅದು ಅವರಿಗೆ ಬಿಟ್ಟದ್ದು. ಇವತ್ತು ಅನೇಕ ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ಅಧೀನರಾಗುವುದಿಲ್ಲ, ಅವರಿಗೆ ಹಾನರ್ ಮಾಡೋದಿಲ್ಲ. ಯಾಕಂದರೆ ಯಾರೋ ಹೇಳ್ತಾ ನಿನ್ನ ತಂದೆ ಹೀಗೆ ಮಾಡಿದ್ದ, ನಿನ್ನ ತಾಯಿ ಹೀಗೆ ಮಾಡಿದ್ರು. ಕೆಲವೊಮ್ಮೆ ನಿಮ್ಮ ರಿಲೇಟಿವ್ಸ್ಗಳು ಹೇಳ್ಬೋದು, ಕೆಲವೊಮ್ಮೆ ನಿಮ್ಮ ಅಜ್ಜ ಅಜ್ಜಿ ಹೇಳ್ಬೋದು, ಯಾರೋ ಏನು ಹೇಳ್ಬೋದು. ಯಾರ ಮಾತನ್ನು ಕೇಳಿ ನಿಮ್ಮ ತಂದೆ ತಾಯಿಗಳನ್ನು ನಿಗ್ಲೆಕ್ಟ್ ಮಾಡಬೇಡ್ರಿ. ಯಾರ ಮಾತನ್ನು ಕೇಳಿ ನಿಮ್ಮ ತಂದೆಯನ್ನು ಹೇಟ್ ಮಾಡಬೇಡ್ರಿ, ನಿಮ್ಮ ತಾಯಿಯನ್ನು ಹೇಟ್ ಮಾಡಬೇಡ್ರಿ. ಹೇಳುವ ಸುಳ್ಳುಗಳು ಅನೇಕ ಹೇಳುತ್ತಾರೆ, ಅನೇಕರು ಸುಳ್ಳುಗಳು ಹೇಳ್ಬೋದು. ಮಕ್ಕಳೇ, ಒಂದು ವೇಳೆ ನಿಮ್ಮ ಪಾರ್ಟನ್ನು ನೀವು ತಂದೆ ತಾಯಿಗಳಿಗೆ ಮಾಡುವಂಥದ್ದನ್ನು ನೀವು ಮಾಡಿದಾಗ it's a great blessing in your life, the great blessing.
ಯಾರ್ಯಾರದ್ದು ಕೇಳಿ, ನೇಬರದ್ದು ಕೇಳಿ, ಅಥವಾ ರಿಲೇಟಿವ್ಸ್ ಕೇಳಿ, ಚಿಕ್ಕಪ್ಪನದ್ದು, ದೊಡ್ಡಪ್ಪನದ್ದು, ಆಂಟಿಯದ್ದು, ಅವರದ್ದು ಇವರದ್ದು ಕೇಳಿ ನಿಮ್ಮ ತಂದೆ ತಾಯಿಗಳನ್ನು ಹೇಟ್ ಮಾಡಬೇಡ್ರಿ. ನಿಮ್ಮ ತಂದೆ ತಾಯಿಗಳು ಏನೇ ಮಿಸ್ಟೇಕ್ ಮಾಡಿದರೂ ಅದು ಅವರಿಗೂ ಅವರ ದೇವರಿಗೆ ಬಿಟ್ಟದ್ದು. ನಿಮ್ಮ ತಾಯಿ ಏನೇ ಮಿಸ್ಟೇಕ್ ಮಾಡಿದಾರೋ ಅದು ಅವರಿಗೂ ಅವರ ದೇವರಿಗೆ ಬಿಟ್ಟದ್ದು. ಬಟ್ ಈಗ ಅವರು ಕ್ರಿಸ್ತನಲ್ಲಿ ಹೇಗಿದ್ದಾರೆ? ಒಂದು ವೇಳೆ ಸ್ಟಿಲ್ ಅವರು ದೇವರನ್ನು ಪ್ರೀತಿಸ್ತಿಲ್ಲ ತಂದೆ ತಾಯಿಗಳು, ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದ್ದೀರಿ. If you believe the word of God, honour your parents. ನಿಮ್ಮ ತಂದೆ ತಾಯಿಗಳನ್ನ ಹಾನರ್ ಮಾಡಿರಿ. ಇದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆ ಆದುದು ಅಂತ ಬೈಬಲ್ ಹೇಳ್ತದೆ. ಇದೆಯಾ? ನಾನು ತೆಗೆದ ವಚನವೇ ಕೊಲೇಷನ್ನಲ್ಲಿ 3ನೇ ಅಧ್ಯಾಯದಲ್ಲಿ ನಾವು ಓದಿದೆವು, 20ನೇ ವಚನ. ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ, ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆ ಆಗಿದೆ. ಪ್ರಿಯರೇ, ನಾವು ಯಾರನ್ನು ಮೆಚ್ಚಿಸಲಿಕ್ಕೆ, ಚಿಕ್ಕಪ್ಪನನ್ನು, ದೊಡ್ಡಪ್ಪನನ್ನು, ಅಂಟಿಯನ್ನು, ಅಂಕಲನ್ನು ಯಾರನ್ನು ಮೆಚ್ಚಿಸಲಿಕ್ಕೆ ಇರುವವರಲ್ಲ, ನಾವು ದೇವರನ್ನು ಮೆಚ್ಚಿಸಲಿಕ್ಕೆ ಇರುವವನು. ಮಕ್ಕಳು, ನೀವು ಏನು ಮಾಡ್ತಾ ಇದ್ದೀರಿ ಅದು ನಿಮ್ಮ ದೇವರಿಗೆ ಮೆಚ್ಚುತ್ತದ? ನಿಮಗೆ ಒಳ್ಳೆಯ ಭವಿಷ್ಯವನ್ನು ಕೊಡುವಂಥ, ನಿಮ್ಮ ತಲೆಯನ್ನು ಮೇಲಕ್ಕೆತ್ತುವಂಥ, ನಿಮಗೆ ತಕ್ಕ ಕಾಲದಲ್ಲಿ ಎಜುಕೇಷನ್ ಆದ ನಂತರ ನಿಮಗೆ ಒಳ್ಳೆಯ ಕೆಲಸವನ್ನು ಒದಗಿಸಿಕೊಡುವಂಥ, ನಿಮ್ಮ ಭವಿಷ್ಯವನ್ನು ಕಟ್ಟುವಂಥ ದೇವರನ್ನು ಮೆಚ್ಚಿಸ್ತೀರೋ ಅಥವಾ ಯಾರ್ಯಾರನ್ನೋ ಮಾತು ಕೇಳಿ ನಿಮ್ಮ ತಂದೆ ತಾಯಿಗಳನ್ನು ನೀವು ನೆಗ್ಲೆಕ್ಟ್ ಮಾಡ್ತೀರೋ? ಒಂದು ವೇಳೆ ಅವರು ಮಿಸ್ಟೇಕ್ ಮಾಡಿದ್ದಾರೆ, ನಾನು ಹೇಳ್ತೇನೆ, ಸೊಲೋಮನ್ನ ಜೀವಿತದಲ್ಲಿ ಅವನ ತಂದೆ ಮಿಸ್ಟೇಕ್ ಮಾಡಿದ್ದ, ಡೇವಿಡ್ ಆತನ ತಾಯಿ ಮಿಸ್ಟೇಕ್ ಮಾಡಿದ್ದಾಳೆ, ತಪ್ಪು ಮಾಡಿದ್ದಾಳೆ. ಬಟ್ ಸೊಲೋಮನ್ ಹೇಳ್ತಾನೆ, ನಾನು ನನ್ನ ತಂದೆಗೆ ಅಧೀನಾದ ಮಗನು, ತಾಯಿಗೆ ಕೋಮಲನಾದ ಏಕಪುತ್ರನು. ತಂದೆಯು ಬೋಧಕನಾಗಿ ನನಗೆ ಹೀಗೆ ಹೇಳಿದನು. ಯಾರು? ದಾವೀದನು. ನನ್ನ ಮಾತುಗಳಿಗೆ ಕಿವಿಗೊಡು. ಆತನು ಮಿಸ್ಟೇಕ್ ಮಾಡಿದ್ದಾನೆ, ಆತನು ರಿಪೆಂಟ್ ಆಗಿದ್ದಾನೆ, ದೇವರು ಕ್ಷಮಿಸಿದ್ದಾನೆ, ದೇವರು ಮರೆತು ಬಿಟ್ಟಿದ್ದಾನೆ. ಒಂದು ವೇಳೆ ನಿಮ್ಮ ತಂದೆ ತಾಯಿಗಳು ಏನೋ ಮಿಸ್ಟೇಕ್ ಮಾಡಿರ್ಬೋದು, ಅವರು ತಪ್ಪು ಮಾಡಿದ್ದಾರೆ, ದೇವರನ್ನು ಕ್ಷಮಿಸಿದ್ದಾನೆ, ನಿಮ್ಮ ತಾಯಿಯನ್ನು ದೇವರು ಕ್ಷಮಿಸಿದ್ದಾನೆ, ಈಗ ಅವರು ದೇವರ ಮುಂದೆ ಸರಿ ಇದ್ದಾರೆ. ಒಂದು ವೇಳೆ ಅವರು ಈಗ ರಿಪೆಂಟ್ ಆಗಲಿಲ್ಲ, ಪಾಸ್ಟರ್ ನೀವು ಹೇಳ್ತೀರಿ ಅದು ದಾವೀದ ರಿಪೆಂಟ್ ಆದ, ಇವರು ರಿಪೆಂಟ್ ಆಗಲಿಲ್ಲ, ನೋ ಪ್ರಾಬ್ಲಮ್. ನಿಮ್ಮ ಹೃದಯದಲ್ಲಿ ಯಾವಾಗಲೂ ಅವರಿಗೋಸ್ಕರ ಕೃತಜ್ಞತೆ ಇರಲಿ. ತಂದೆ ತಾಯಿಗಳನ್ನು ನೀವು ಚೂಸ್ ಮಾಡಲಿಲ್ಲ, ನಿಮ್ಮ ತಂದೆ ತಾಯಿಗಳನ್ನು ದೇವರು ಚೂಸ್ ಮಾಡಿದ್ದಾನೆ. Praise God. ನಿಮ್ಮ ತಾಯಿ ನಿಮ್ಮನ್ನು 9 ತಿಂಗಳು ಹೊತ್ತುಕೊಂಡಿದ್ದಾಳೆ. ಕೆಲವೊಮ್ಮೆ ಅವರ ಕೃತ್ಯಗಳನ್ನು ನೋಡಿ ನಿಮಗೆ ಸಿಟ್ಟು ಬರ್ಬೋದು, ನೋವಾಗ್ಬೋದು. But pray for them. ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ನಾನು ಹೇಳ್ತೇನೆ, ನೀವು ಪ್ರಾರ್ಥನೆ ಮಾಡಿದಾಗ ನಿಮ್ಮ ದೇವರು, ನಮ್ಮ ದೇವರು, ನಮ್ಮ ತಂದೆಯ ದೇವರು ಅವರ ಹೃದಯಗಳನ್ನು ಬದಲಾಯಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. Praise God. ಮಕ್ಕಳೇ, ಎಲ್ಲ ವಿಷಯದಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ. ಇದು ದೇವರ ದೃಷ್ಟಿಗೆ ಮೆಚ್ಚುಗೆ ಆದದ್ದು. ಅನೇಕರ ದೃಷ್ಟಿಗೆ ಅದು ಮೆಚ್ಚುಗೆ ಆಗಿರಲಿಕ್ಕಿಲ್ಲ.
ನಿಮ್ಮ ನೇಬರ್ನ ದೃಷ್ಟಿಗೆ ಮೆಚ್ಚುಗೆ ಆಗಿಲ್ಲ, ಇನ್ನೊಬ್ಬ ವಿಶ್ವಾಸಿಯ ದೃಷ್ಟಿಗೆ ಅದು ಮೆಚ್ಚುಗೆ ಆಗಿರಲಿಕ್ಕಿಲ್ಲ. ಯಾವಾಗಲೂ ನಮ್ಮ ಜೀವಿತದಲ್ಲಿ ನಮಗೆ ಮೇಲನ್ನುಂಟು ಮಾಡುವ ದೇವರಿಗೇನು ಮೆಚ್ಚುಗೆ ಆಗ್ತದೆ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ಮನುಷ್ಯರನ್ನು ಮೆಚ್ಚಿಸುವ ನೀವು ದೇವರ ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತ ಹೇಳಿದ. If you love God, ಒಂದು ವೇಳೆ ದೇವರನ್ನು ನೀವು ಪ್ರೀತಿ ಮಾಡೋದಾದರೆ ನೀವು ದೇವರನ್ನು ಮೆಚ್ಚಿಸ್ತೀರಿ. ಇದ್ದವನ್ನೆಲ್ಲ ಮೆಚ್ಚಿಸಲಿಕ್ಕೆ ಹೋಗುವುದಿಲ್ಲ. ಮುಖಸ್ತುತಿ ಮಾಡುವವನಿಗಿಂತಲೂ ಗದರಿಸುವವನೇ ಶ್ರೇಷ್ಠ ಅಂತ ವಾಕ್ಯ ಹೇಳ್ತದೆ. ನಿಮಗೆ ಅನೇಕರು ಮುಖಸ್ತುತಿ ಮಾಡಬಹುದು, ಬಟ್ ಕಡೆಗೆ ಗದರಿಸುವವನೇ ಶ್ರೇಷ್ಠ ಅಂತ ಬೈಬಲ್ ಹೇಳ್ತದೆ. ಅದೇ ರೀತಿ ತಂದೆ ತಾಯಿಗಳೇ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ನಿಮ್ಮ ಮಕ್ಕಳನ್ನು ಯಾವತ್ತೂ ಮನಗುಂದಿಸಬೇಡ್ರಿ, ಕೆಣಕಬೇಡ್ರಿ. Love them. ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ, ಉತ್ತೇಜನ ಪಡಿಸಿರಿ, ಎನ್ಕರೇಜ್ ಮಾಡಿರಿ. ಎಕ್ಸಾಮ್ ಎಲ್ಲ ಬರುತ್ತಿರುವಾಗ ಅವ್ರಿಗೆ ಹೇಳ್ರಿ, you can do all things. ಪವಿತ್ರ ಆತ್ಮ ನಿಮಗೆ ಸಹಾಯ ಮಾಡುತ್ತಾನೆ. ಒಂದು ವೇಳೆ ಮಕ್ಕಳು ತಂದೆ ತಾಯಿಗಳು ಹೇಳ್ತಾರೆ ಓದು ಅಂತ ಹೇಳಿದರೆ ನಾವು ಓದಬೇಕು. ಇಲ್ಲ ದೇವರಿದ್ದಾನೆ, ನಾವು ಓದುವುದಿಲ್ಲ, ದೇವರು ನನಗೆ ಎಲ್ಲವನ್ನು ಸಹಾಯ ಮಾಡ್ತಾನೋ. ನೀನು ಓದಿದರೆ ಮಾತ್ರ ಪವಿತ್ರಾತ್ಮ ನಿನಗೆ ನೆನಪಿಗೆ ತರ್ತಾನೆ. ನೀನು ಓದದಿದ್ದರೆ ಏನಂತ ನೆನಪಿಗೆ ತರಲಿ? ಓದುವ ಸಂದರ್ಭದಲ್ಲಿ ಓದಿರಿ, ಕಲಿಯುವ ಸಂದರ್ಭದಲ್ಲಿ ಕಲಿಯಿರಿ, ಆಡುವ ಸಂದರ್ಭದಲ್ಲಿ ಆಡಿರಿ. Okay, you are all bless. ಒಂದು ವೇಳೆ ನೀವು ಯಾರಾದರೂ ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಎಲ್ಲ ಮಕ್ಕಳಿಗೆ ಎಕ್ಸಾಮಿನ ವಿಷಯದಲ್ಲಿ ನಾವು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಬಾಯಿಂದ ನಾವು ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ತಂದೆ, ಇವತ್ತು ವಾಕ್ಯದ ಮೂಲಕ ಮಾತಾಡಿದ್ದಿ. ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ. ಇದು ದೇವರ ದೃಷ್ಟಿಗೆ ಮೆಚ್ಚುಗೆ ಆದುದು. ತಂದೆ, ನಾವೆಲ್ಲರೂ ನಿನ್ನ ಮಕ್ಕಳಾಗಿ ನಿನ್ನ ದೃಷ್ಟಿಗೆ ಮೆಚ್ಚುಗೆ ಆದುದು ಏನೆಂಬುದನ್ನು ವಿಚಾರಿಸಿ ತಿಳಿಯುವಂತೆ ನೀನೆಲ್ಲ ಮಕ್ಕಳಿಗೆ ಸಹಾಯ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. ಮಕ್ಕಳ ಎಕ್ಸಾಮ್ ಬರುತ್ತಿರುವಾಗ ಅವರು ಜ್ಞಾನದಲ್ಲಿ, ವಿವೇಕದಲ್ಲಿ, ಬುದ್ಧಿಯಲ್ಲಿ ನಡೆಯಲಿ. ಎಲ್ಲ ರೀತಿಯ ಭಯಗಳು, ಒತ್ತಡಗಳು ಅವರನ್ನು ಬಿಟ್ಟು ಹೋಗಲಿ. ನಾನು ಪ್ರಾರ್ಥಿಸ್ತೇನೆ, ಅವರು ಎಕ್ಸಾಮಿಗೆ ಹೋಗುವಾಗ ಬರುವಾಗ ಅವರಿಗೆ ಶುಭ ಉಂಟಾಗಲಿ. Thank you Lord. ಅವರು ಓದುವಂತೆ ಅವರಿಗೆ ಆಸಕ್ತಿ ಹೆಚ್ಚಲಿ. ಅವರು ಓದಿದ್ದು ಅವರಿಗೆ ಅರ್ಥ ಆಗುವಂತೆ ಅವರ ಬುದ್ಧಿಯು ತೆರೆಯಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ತೆರೆಯಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇನೆ. ನನ್ನ ಅಭಿಷೇಕ ಇವರ ಮೇಲೆ ಬಿಡುಗಡೆ ಆಗ್ತಾ ಇದೆ. ಅದಕ್ಕೋಸ್ಕರ ಸ್ತೋತ್ರ. ಅವರು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳುವಾಗ ಏನೆಲ್ಲ ಅವರು ಕಲಿತಿದ್ದಾರೋ ಎಲ್ಲ ಸಂಗತಿಗಳು ಅವರ ನೆನಪಿಗೆ ಪವಿತ್ರಾತ್ಮನ ತರಬೇಕಾಗಿ ನಾವು ಕೇಳಿಕೊಳ್ತೇವೆ. ಎಲ್ಲ ರೀತಿಯ ಭಯ, ಸಿಕ್ನೆಸ್ಗಳು ಸ್ಟಾಪ್ ಆಗಲಿ in Jesus name. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Thank you Lord. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರಿಗೋಸ್ಕರ ಪ್ರಾರ್ಥಿಸ್ತೇನೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಎಲ್ಲ ಕೇಡು ತೊಂದರೆಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರು ನೀರಾವರಿಯಲ್ಲಿ ಬೆಳೆದ ಎಣ್ಣೆ ಮರದ ಸಸಿಗಳಂತೆ ಅನೇಕರಿಗೆ ಇವರ ಆಶೀರ್ವಾದವಾಗಲಿ, ಫಲ ಕೊಡಲಿ. ಯೇಸು ನಾಮದಲ್ಲಿ ತಂದೆ, Amen, amen, amen. Okay, praise God. Once again, blessed happy birthday and blessed happy wedding anniversary. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church Udupi. Website ಇದೆ wordofvictory.in ಅಂತ. ಅದರಲ್ಲಿ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ ಈ 4 ಭಾಷೆಯಲ್ಲಿ ನೀವು ವಿತ್ ಸ್ಕ್ರಿಪ್ಚರ್ ನಂಬಿಕೆ ಅರಿಕೆಗಳನ್ನು ಮೆಡಿಟೇಟ್ ಮಾಡಿರಿ, ಅದನ್ನು ಪ್ರಾರ್ಥಿಸಿರಿ, ಡಿಕ್ಲೇರ್ ಮಾಡಿರಿ. You bless. Amen.